Do you know that secret sin is like cancer?
ಆ ಒಂದು ರಹಸ್ಯ ಪಾಪ ಅನ್ನೋದು ಒಂದು ಕ್ಯಾನ್ಸರ್ ಹಾಗೆ ಅಂತ ಗೊತ್ತಾ ನಿಮಗೆ?
I heard of one man here, here in Karnataka only.
ನಾನು ಒಬ್ಬ ಕರ್ನಾಟಕದಲ್ಲೇ ಒಬ್ಬ ಮನುಷ್ಯನ ಬಗ್ಗೆ ಕೇಳಿದೆ ನಾನು.
He was working in a bank.
ಆತನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದನು.
He got some patches on his hand
ಆತನ ಕೈ ಮೇಲೆ ಕೆಲವು ಮಚ್ಚೆಗಳು ಬಂದವು.
and he couldn't feel anything there.
ಆತನಿಗೆ ಅದರಲ್ಲಿ ಸೂಕ್ಷ್ಮತೆ ಇರಲಿಲ್ಲ, ಅವನಿಗೆ ಗೊತ್ತಾಗ್ಲಿಲ್ಲ.
And he was afraid this must be leprosy.
ಅವನಿಗೆ ಭಯವಾಯಿತು, ಇದು ಕುಷ್ಠರೋಗ ಇರಬಹುದು ಅಂತ.
But how can he tell people in the bank that I've got leprosy? They will dismiss him immediately.
ಅವನಿಗೆ ಕುಷ್ಠರೋಗ ಇದೆ ಅಂತ ಹೇಗೆ ಹೇಳೋದು ಬ್ಯಾಂಕ್ನಲ್ಲಿ? ಅವನ್ನ ಕೆಲಸದಿಂದ ತೆಗೆದು ಬಿಡ್ತಾರೆ.
So he started wearing long sleeve shirts
ಅವನು ಉದ್ದನೆಯ ಕೈ ತೋಳಿರುವಂಥ ಶರ್ಟ್ ಹಾಕ್ಲಿಕ್ಕೆ ಪ್ರಾರಂಭಿಸಿದನು, ಅದು ಅದನ್ನ ಯಾರು ನೋಡಬಾರ್ದು ಅಂತ.
so nobody could see those spots. But covering up the leprosy is not going to heal it.
ಅದನ್ನ ಮುಚ್ಚೋದ್ರಿಂದ ಆ ಕುಷ್ಠರೋಗ ಹೋಗೋದಿಲ್ಲ, ಗುಣಪಡೋದಿಲ್ಲ.
It spread.
ಅದು ಹರಡಲಿಕ್ಕೆ ಪ್ರಾರಂಭವಾಯಿತು.
If he had gone immediately to the doctor, he could have got it treated and been healed.
ಅವನು ತಕ್ಷಣವೇ ಡಾಕ್ಟರ್ ಹತ್ರ ಹೋಗಿದ್ರೆ ಡಾಕ್ಟರ್ ಏನಾದರೂ ಚಿಕಿತ್ಸೆ ಮಾಡ್ತಾ ಇದ್ರು.
Because there is hundred, there is hundred percent cure for leprosy.
ಆ ಕುಷ್ಠರೋಗಕ್ಕೆ ನೂರು ಶತ ಗುಣಪಡಿಸುವಂಥ ಔಷಧಗಳಿದೆ.
But he didn't want to go and tell a doctor, I've got leprosy.
ಅವನಿಗೆ ಡಾಕ್ಟರ್ ಹತ್ರ ಹೋಗಿ ಹೇಳೋದಕ್ಕೆ ನಾಚಿಕೆ ಆಯಿತು, ಕುಷ್ಠರೋಗ ಇದೆ ಅಂತ.
He tried to cover it.
ಅವನು ಅದನ್ನು ಮುಚ್ಚಲಿಕ್ಕೆ ಪ್ರಾರಂಭಿಸಿದನು.
And it spread and spread and spread. Finally, it came on his face. He could not hide it anymore.
ಅವನಿಗೆ ಅಷ್ಟು ಎಷ್ಟು ಹರಡ್ತು ಅಂದರೆ ಹರಡಿ ಹರಡಿ ಅದು ಮುಖದ ಮೇಲೆಲ್ಲ ಹರಡ್ಬಿಡ್ತು.
And
ಅವನು ಮುಚ್ಚಲಿಕ್ಕೆ ಸಾಧ್ಯವಾಗಿಲ್ಲ. ನಂತರ ನಂತರ ಅವನ ಕೆಲಸ ಹೋಯ್ತು.
then he had to lose his job. And they got all got angry with him. Why you didn't tell us earlier?
ಅವ್ರಿಗೆಲ್ಲ ಕೋಪ ಬಂತು, ನೀವು ಯಾಕೆ ನೀನು ಯಾಕೆ ಮೊದಲೇ ಹೇಳಿಲ್ಲ ಅಂತ.
You've been sitting here in the office and infecting everybody.
ನೀನು ಈ ಆಫೀಸ್ನಲ್ಲಿ ಕುಳಿತುಕೊಂಡು ಎಲ್ಲರಿಗೂ ಹರಡ್ತಾ ಇದ್ವಲ್ಲ ಇಷ್ಟು ದಿವಸ.
What was his, his mistake?
ಆತನ ತಪ್ಪು ಏನಾಗಿತ್ತು?
He did not go immediately to the doctor to get it cured.
ಅವನು ತಕ್ಷಣವೇ ಡಾಕ್ಟರ್ ಹತ್ರ ಹೋಗಿ ಗುಣ ಹೊಂದಲಿಕ್ಕೆ ಪ್ರಯತ್ನ ಮಾಡಲಿಲ್ಲ.
He did not confess his sickness.
ಆತನ ಆ ಒಂದು ಅನಾರೋಗ್ಯವನ್ನು ಅವನು ಅರಕೆ ಮಾಡಲಿಲ್ಲ ದೇವರ doctor ಹತ್ರ.
I want to say it's like that with, with secret sin in your life. It is like that.
ನಿಮ್ಮಲ್ಲಿ ಆ ರಹಸ್ಯ ಪಾಪಗಳಿದ್ರೆ ಹಾಗೇನೆ ಆಗುತ್ತೆ.
Do you have some secret bad habit in your life that nobody knows?
ನಿಮಗೆ ಯಾವುದೋ ರಹಸ್ಯ ಕೆಟ್ಟ ಅಭ್ಯಾಸಗಳಿದೆಯಾ ಯಾರಿಗೂ ಗೊತ್ತಿಲ್ಲದೆ ಇರೋಂಥದ್ದು?
Your friends don't know, your wife does not know,
ನಿಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ, ನಿಮ್ಮ ಹೆಂಡತಿಗೆ ಗೊತ್ತಿಲ್ಲ, ನಿಮ್ಮ ಗಂಡನಿಗೆ ಗೊತ್ತಿಲ್ಲ.
your husband doesn't know. You cover it up, just like this person put on long sleeves to cover up his leprosy.
ನೀವು ಅದನ್ನು ಮುಚ್ಚಿಬಿಡ್ತೀರಾ. ಈ ಈ ಮನುಷ್ಯ ಉದ್ದ ತೋಳಿನ ಶರ್ಟ್ ಹಾಕಿದಾಗೆ
But covering it up will not heal it.
ಅದನ್ನು ಮುಚ್ಚೋದ್ರಿಂದ ಗುಣ ಹೊಂದೋದಿಲ್ಲ.
It'll spread and spread and spread.
ಅದು ಹರಡ್ತಾ ಹರಡ್ತಾ ಹೋಯ್ತು,
And finally, it will destroy you.
ಕಡೆಗೆ ಅದು ನಿಮ್ಮನ್ನೇ ಹಾಳು ಮಾಡಿಬಿಡುತ್ತೆ.
For sin also, there is hundred percent cure.
ಇಲ್ಲಿ ಪಾಪಕ್ಕೆ ಕೂಡ ನೂರು ಶತ ಗುಣ ಹೊಂದುವಂಥ ಶಕ್ತಿ ಇದೆ.
So I always say the best thing is to confess it immediately.
ಒಳ್ಳೆಯದು ಏನು ಅಂದರೆ ತಕ್ಷಣವೇ ಅದನ್ನು ಆರೈಕೆ ಮಾಡುವಂಥದ್ದು.
Don't wait till you have committed hundred sins and then confess it.
ನೀವು ನೂರು ಪಾಪಗಳನ್ನು ಮಾಡಿ ನಂತರ ಆರೈಕೆ ಮಾಡೋದಲ್ಲ,
That is like if you have cheated hundred people and then you decide to return the money.
ನೂರು ಜನರನ್ನ ಮೋಸ ಮಾಡಿದ ನಂತರ ನೀವು ಹಿಂದೆ ಕೊಡಲಿಕ್ಕೆ ಪ್ರಯತ್ನ ಮಾಡುವಂತಾಗಿ ಆವಾಗ ಇನ್ನೂ ಸಮಸ್ಯೆ ಜಾಸ್ತಿ ಆಗುತ್ತೆ.
That will be a big problem. If you have cheated one person, go and return that money.
ಒಬ್ಬ ಮನುಷ್ಯನಿಗೆ ವಂಚಿಸಿದ್ರೆ ನೀವು ಆ ಹಣವನ್ನು ಹಿಂದಿರುಗಿಸಿ ಬೇಗ.
Because that is like a leprosy.
ಅದು ಒಂದು ಕುಷ್ಠರೋಗದ ಥರ, ಅದು ಒಂದು ಕ್ಯಾನ್ಸರ್ ಹಾಗೆ.
It's like a cancer. Or if you have hurt one person, go and ask forgiveness from that person.
ನೀವು ಒಬ್ಬ ವ್ಯಕ್ತಿಗೆ ನೀವು ನೋಯಿಸಿದ್ರೆ ಬೇಗ ಹೋಗಿ ಆತನಲ್ಲಿ ಕ್ಷಮೆ ಕೇಳಿ, ನಿಮಗೆ ಗುಣ ಸಿಗುತ್ತೆ.
You can be healed. That is why Jesus died.
ಅದಕ್ಕಾಗಿ ಯೇಸು ಸ್ವಾಮಿ ಸತ್ತನು.
You know, Jesus died to bring us in fellowship with God.
ಯೇಸು ಸ್ವಾಮಿ ಸತ್ತದ್ದಕ್ಕೆ ಉದ್ದೇಶ ಏನಂದ್ರೆ ನಮ್ಮನ್ನ ಯೇಸು ದೇವರ ಜೊತೆ ಆ ಒಂದು ಸಂಬಂಧವನ್ನ ಬೆಳೆಸಬೇಕು ಅಂತ.
You don't need to commit some big sin to break your fellowship with God.
ದೇವರ ಜೊತೆ ಆ ಸಂಬಂಧವನ್ನು ಕಳೆದುಕೊಳ್ಳಿಕ್ಕೆ ನೀವು ದೊಡ್ಡ ಪಾಪ ಮಾಡೋ ಅವಶ್ಯಕತೆ ಇಲ್ಲ.
You see, all these lights come through electricity.
ಈ ಒಂದು ಎಲ್ಲ ಬಲ್ಬ್ ಬೆಳಕುಗಳು ಒಂದು ಎಲೆಕ್ಟ್ರಿಸಿಟಿಯಿಂದ ಬರುತ್ತೆ.
If there's a small break in that wire,
ಆ ಒಂದು ವೈರ್ನಲ್ಲಿ ಒಂದು ಚಿಕ್ಕದಾಗಿ ಅಡಚಣೆ ಇದ್ರೆ, ಮುರಿದಿದ್ರೆ,
you know, not a, not a big break, just a small break,
ಚಿಕ್ಕದಾಗಿ ಮುರಿದಿದ್ರು ಸಾಕು,
light will go off.
ಆ ಒಂದು ಬೆಳಕು ಹೋಗ್ಬಿಡುತ್ತೆ.
You can say, oh, that's only a small break, it's not touching.
ಇಲ್ಲ, ಅದು ಚಿಕ್ಕದಾಗಿ ಮುರಿದಿದೆ, ಅದು ಮುಟ್ತಾ ಇಲ್ಲ ಅಷ್ಟೇನೆ ಅಂತ ಹೇಳಿದ್ರೆ, ಏನು ಹೇಳಿದ್ರು ಬೆಳಕು ಹೋಗ್ಬಿಡುತ್ತೆ.
That, that's enough, the light is gone. Whether it's a big break or a small break, the electricity goes.
ದೊಡ್ಡದಾಗಿ ಮುರಿದಿದ್ರು ಪರವಾಗಿಲ್ಲ, ಚಿಕ್ಕದಾಗಿ ಮುರಿದಿದ್ರು ಪರವಾಗಿಲ್ಲ, ಬೆಳಕು ಹೋಗ್ಬಿಡುತ್ತೆ.
Sin is like that. It's not whether small sin or big sin, the connection with God is gone.
ಪಾಪ ಹಾಗೇನೆ, ಚಿಕ್ಕ ಪಾಪ ಆಗಿರ್ಬೋದು, ದೊಡ್ಡ ಪಾಪವಾಗಿರ್ಬೋದು, ಆ ಸಂಬಂಧ ಕಡಿದು ಹೋಯ್ತು.
And there are many Christians sitting with a lot of secret sins in their life.
ಬಹಳಷ್ಟು ಕ್ರೈಸ್ತರು ಬಹಳಷ್ಟು ರಹಸ್ಯ ಪಾಪಗಳಲ್ಲಿ ಇಟ್ಕೊಂಡು ಕುಳಿತುಕೊಂಡಿರ್ತಾರೆ.
That is the reason why in our church we only preach against sin.
ಅದರಿಂದ ನಮ್ಮ ಸಭೆಯಲ್ಲಿ ಬಹಳಷ್ಟು ಯಾವಾಗಲೂ ಪಾಪದ ವಿರುದ್ಧವಾಗಿ ಮಾತಾಡ್ತೀವಿ.
It's people say, why are you always preaching against sin?
ಜನ ಹೇಳ್ತಾರೆ, ಯಾವಾಗಲೂ ಪಾಪ, ಯಾಕೆ ಯಾವಾಗಲೂ ಪಾಪದ ವಿರುದ್ಧವಾಗಿ ಮಾತಾಡ್ತೀರಾ ಅಂತ.
It's like going to a hospital and say, why are you always treating only diseases?
ಯಾವುದಾದ್ರೂ ಆಸ್ಪತ್ರೆಗೆ ಹೋಗ್ಬಿಟ್ಟು ಯಾಕೆ ನೀವು ಅನಾರೋಗ್ಯದ ವಿರುದ್ಧನೇ ನೀವು ಚಿಕಿತ್ಸೆ ಕೊಡ್ತಾ ಇದ್ದೀರಾ ಅಂತ ಕೇಳೋ ಹಾಗೆ.
I say, that is what the, hos- the hospital is, to treat diseases. That's why it is there.
ಆಸ್ಪತ್ರೆಯಲ್ಲಿ ರೋಗ ನಿವಾರಣೆಗೆ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಅದಿರೋದು.
You don't go, go to a hospital to learn how to make money.
ಆಸ್ಪತ್ರೆಗೆ ಹೋಗಿ ಹಣ ಹೇಗೆ ಗಳಿಸೋದು ಅಂತ ಮಾಡ್ಲಿಕ್ಕೆ ಹೋಗೋದಿಲ್ಲ ನಾವು.
You don't go there to study mathematics.
ಅಲ್ಲಿ ಹೋಗಿ ಗಣಿತವನ್ನು ಕಲೀಲಿಕ್ಕೆ ಹೋಗೋದಿಲ್ಲ.
A hospital is running only to cure diseases.
ಆಸ್ಪತ್ರೆಗಳು ನಡೀತಾ ಇರೋದು ಮುಖ್ಯ ಉದ್ದೇಶ ರೋಗ ನಿವಾರಣೆ ಮಾಡಲಿಕ್ಕೆ.
Morning till night, every person in that hospital is only treating diseases.
ಬೆಳಗ್ಗೆಯಿಂದ ಸಂಜೆವರೆಗೆ ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇರೋದು ಆ ರೋಗ ನಿವಾರಣೆಗಾಗಿ ಮಾತ್ರ.
They're not teaching mathematics, they're not teaching people how to make money.
ಅವರು ಗಣಿತಕ್ಕಾಗ್ಲಿ ಹಣ ಮಾಡ್ಲಿಕ್ಕಾಗಿ ಕಲಿಸ್ತಾ ಇಲ್ಲ ಅಲ್ಲಿ.
And the true Church of Jesus Christ has got only one job, to deliver people from sin.
ನಿಜವಾದ ಒಂದು ಕ್ರೈಸ್ತ ಸಭೆಯ ಮುಖ್ಯ ಉದ್ದೇಶ ಕೆಲಸ ಏನಂದ್ರೆ ಅವ್ರನ್ನ ಪಾಪದಿಂದ ಮುಕ್ತರನ್ನಾಗಿ ಮಾಡುವಂಥದ್ದು.
And I'm sorry to say that most churches are not doing that job.
ನನಗೆ ಬಹಳ ದುಃಖ ಆಗುತ್ತೆ ಹೇಳಲಿಕ್ಕೆ, ಬಹಳಷ್ಟು ಸಭೆಗಳು ಆ ಕೆಲಸವನ್ನು ಮಾಡ್ತಾ ಇಲ್ಲ.
They are teaching so many other things.
ಅವರು ಬಹಳಷ್ಟು ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ.
Imagine you go to a hospital and they teach you how to make money, but they don't cure your diseases.
ನೀ ಯೋಚನೆ ಮಾಡಿ, ಒಂದು ಆಸ್ಪತ್ರೆಗೆ ಹೋದ್ರೆ ಅವರು ನಿಮ್ಗೆ ಹಣ ಹೇಗೆ ಮಾಡೋದು ಅಂತ ಹೇಳ್ತಾರೆ, ಆದ್ರೆ ನಿಮ್ಮ ರೋಗ ನಿವಾರಣೆ ಮಾಡಿಲ್ಲ ಅಂದ್ರೆ
You say, what is this? This is some financial center or is it a hospital?
ಇದು ಒಂದು ಆರ್ಥಿಕ ಸಮಸ್ಯೆಯನ್ನು ತೀರಿಸುವಂತ ಜಾಗನ ಇಲ್ಲ ರೋಗ ನಿವಾರಣೆ ಮಾಡುವಂತ ಜಾಗನ ಅಂತ ಅನ್ಕೊಂತೀರ ನೀವು.
That is where the Church of Jesus Christ has failed, not only in India, all over the world.
ಈ ಒಂದು ಭಾರತದಲ್ಲಿ ಮಾತ್ರವಲ್ಲ, ಲೋಕದಲ್ಲಿ ಎಲ್ಲ ಕಡೆ ಕ್ರಿಸ್ತ ಯೇಸುವಿನ ಸಭೆಯು ಸೋತಿದೆ ಈ ಕ್ಷೇತ್ರದಲ್ಲಿ.
Because the name Jesus means to, he came to save his people from their sins.
ಯೇಸು ಅಂದ್ರೆ ಆತನು ಜನರನ್ನ ಪಾಪದಿಂದ ರಕ್ಷಿಸಲಿಕ್ಕಾಗಿ ಬಂದಾತನು.
He didn't come here to make people healthy or wealthy.
ಇಲ್ಲಿ ಜನರನ್ನ ಶ್ರೀಮಂತರಾಗಿ ಆಗ್ಲಿ ಆರೋಗ್ಯವಂತರಾಗ್ಲಿ ಮಾಡ್ಲಿಕ್ಕೆ ಬಂದಿಲ್ಲ ಯೇಸು Swami.
That, that, that all you can go to other places.
ಅವರೆಲ್ಲ ಬೇರೆ ಕಡೆ ಹೋಗ್ಬೋದು.
He came to save his people from their sins.
ಆತನು ಬಂದ ಮುಖ್ಯ ಉದ್ದೇಶ ಜನರನ್ನ ಪಾಪದಿಂದ ರಕ್ಷಿಸಲಿಕ್ಕೆ.
And so, when Jesus is the head of a church,
ಇಲ್ಲಿ ಒಂದು ಸಭೆಗೆ ಮುಖ್ಯಸ್ಥನು ತಲೆಯಾಗಿ ಯೇಸು ಸ್ವಾಮಿಯಾಗಿದ್ದಾನೆ.
that church has only one job.
ಆ ಒಂದು ಸಭೆಗೆ ಮುಖ್ಯ ಒಂದು ಕೆಲಸವಿದೆ.
Just like a hospital has got only one job.
ಆಸ್ಪತ್ರೆಗೆ ಒಂದೇ ಒಂದು ಕೆಲಸ ಇದ್ದ ಹಾಗೆ
This church has got one job, to save the people sitting there from their sins.
ಈ ಸಭೆಗೆ ಮುಖ್ಯ ಕೆಲಸ ಉದ್ದೇಶ ಏನಂದ್ರೆ ಅವರ ಪಾಪದಿಂದ ಜನರನ್ನ ರಕ್ಷಿಸುವಂಥದ್ದು.
So why is it in so many churches they are not freeing people from their sins?
ಯಾಕೆ ಬಹಳಷ್ಟು ಸಭೆಗಳಲ್ಲಿ ಜನರನ್ನ ಪಾಪದಿಂದ ಬಿಡುಗಡೆ ಪಡಿಸ್ತಾ ಇಲ್ಲ?
Because the leaders are not themselves free from sin.
ಯಾಕೆ ಅಂದ್ರೆ ನಾಯಕರೇ ಪಾಪದಿಂದ ಬಿಡುಗಡೆ ಹೊಂದಿಲ್ಲ.
And I'll tell you honestly, you may not agree with me, but it is true.
ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನೀವು ನಂಬದೇ ಇರಬಹುದು, ಇದು ಸತ್ಯ.
The devil is the one who is the leader in many churches.
ಬಹಳಷ್ಟು ಸಭೆಯಲ್ಲಿ ನಾಯಕನಾಗಿ ಸೈತಾನನಾಗ್ಬಿಟ್ಟಿದ್ದಾನೆ.
He's allowing them to live in sin.
ಅವರಿಗೆ ಪಾಪದಲ್ಲಿ ಜೀವಿಸಲಿಕ್ಕೆ ಬಿಡ್ತಾನೆ.
He says, yeah, spend your life making money.
ನೀವು ಹಣವನ್ನು ಮಾಡೋದ್ರಲ್ಲಿ ಸಮಯ ಕಳೀರಿ, ಪರವಾಗಿಲ್ಲ, ನಿಮ್ಮ ಪಾಪದ ಬಗ್ಗೆ ಅಷ್ಟು ಯೋಚನೆ ಮಾಡಬೇಡಿ.
Don't worry about your sins. Who says that?
ಯಾರು ಹೇಳ್ತಾರೆ ಹಾಗೆ?
You think Jesus ever said, don't worry about your sins, it's okay?
ನಿಮ್ಮ ಪಾಪದ ಬಗ್ಗೆ ಪರವಾಗಿಲ್ಲ ಅಂತ ಯೇಸು ಸ್ವಾಮಿ ಯಾವಾಗಾದ್ರೂ ಹೇಳ್ತಾರ?
Did Jesus ever teach people how to make more money?
ಯೇಸು ಸ್ವಾಮಿ ಎಲ್ಲಾದ್ರೂ ಹೇಳ್ಕೊಟ್ರ ನೀವು ಹೆಚ್ಚು ಹಣ ಮಾಡೋದು ಹೇಗೆ ಅಂತ?
So who, who's the head of that church?
ಅಂತ ಸಭೆಯ ಮುಖ್ಯಸ್ಥನು ಯಾರು?
It's a very sad thing that many churches are run by the devil today
ಬಹಳಷ್ಟು ಸಭೆಗಳು ಸೈತಾನ್ನಿಂದ ನಡೆಸಲ್ಪಡೋದು ಬಹಳ ದುಃಖದ ಸಂಗತಿ.
because they are not delivering people from their sins.
ಯಾಕಂದ್ರೆ ಜನರನ್ನ ಅವರ ಪಾಪಗಳಿಂದ ಬಿಡುಗಡೆಗೆ ನಡೆಸ್ತಾ ಇಲ್ಲ.
I never want to be in such a church.
ಅಂತ ಸಭೆಯಲ್ಲಿ ನಾನು ಇರಲಿಕ್ಕೆ ಇಷ್ಟಪಡೋದಿಲ್ಲ.
If I am sick, I would like to go to a hospital where they will cure my sickness, not where they teach me how to study mathematics.
ನನಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಎಲ್ಲಿ ಎಂಥ ಆಸ್ಪತ್ರೆಯಲ್ಲಿ ಈ ಆರೋಗ್ಯಕ್ಕೆ ಚಿಕಿತ್ಸೆ ಕೊಡ್ತಾರೋ ಅಲ್ಲಿ ಹೋಗ್ತೀನಿ. ಆ ಹಣ ಗಳಿಸೋಕೆ ಹೇಳ್ಕೊಡ್ತಾರಲ್ಲ ಅಂಥ ಜಾಗಕ್ಕೆ ಹೋಗೋದಿಲ್ಲ.
If I want to study, I'll go to a college.
ನನಗೆ ವಿದ್ಯಾಭ್ಯಾಸ ಮಾಡಬೇಕು ಅಂದ್ರೆ ಕಾಲೇಜ್ಗೆ ಹೋಗ್ತೀನಿ.
I go to a hospital to get cured of my sickness.
ಆಸ್ಪತ್ರೆಗೆ ಹೋಗೋದು ನಮ್ಮ ರೋ ನನ್ನ ರೋಗದ ಚಿಕಿತ್ಸೆಗಾಗಿ.
And we go to a church to be freed from our sins.
ನಾವು ಸಭೆಗೆ ಹೋಗೋ ಮುಖ್ಯ ಉದ್ದೇಶ ಪಾಪದಿಂದ ಬಿಡುಗಡೆ ಹೊಂದಲಿಕ್ಕೆ.
How is it that many of you have been to churches for so many years, but still so many sins in your life?
ಹೇಗೆ ನೀವು ಇಷ್ಟು ವರ್ಷಗಳು ಸಭೆಗೆ ಹೋಗಿ ನಿಮ್ಮ ಪಾಪಗಳು ಹಾಗೆ ಉಳಿದಿದೆ?
How strongly do you hear your pastor preaching against sin in your church?
ನಿಮ್ಮ ಪಾಸ್ಟರು ಆ ಪಾಪದ ವಿರುದ್ಧವಾಗಿ ಬಲವಾಗಿ ಮಾತಾಡೋದನ್ನ ನೀವು ಎಷ್ಟು ಕೇಳಿದ್ದೀರಾ?
You know how in the hospitals the people will give strong treatment to people who are seriously sick?
ಆಸ್ಪತ್ರೆಯಲ್ಲಿ ಗಂಭೀರವಾದ ರೋಗಿಗಳಿಗೆ ಎಷ್ಟು ಗಂಭೀರವಾದ ಚಿಕಿತ್ಸೆಯನ್ನು ಕೊಡ್ತಾರೆ ನೋಡಿದಿರಲ್ಲ?
They give them injections and antibiotics and so many things.
Injection ಕೊಡ್ತಾರೆ, ಆಂಟಿಬಯೋಟಿಕ್ ಕೊಡ್ತಾರೆ, ಔಷಧಿಗಳು ಕೊಡ್ತಾರೆ.
Even cut the body open to remove the cancer.
ಆ ಒಂದು ಕ್ಯಾನ್ಸರ್ ತೆಗಿಲಿಕ್ಕೆ ಶಸ್ತ್ರಚಿಕಿತ್ಸೆ ಮಾಡ್ತಾರೆ.
They cause a lot of pain
ಅವು ಅದರಿಂದ ಬಹಳ ನೋವು ಕೂಡ ಆಗುತ್ತೆ.
because they want to cure the person.
ಯಾಕೆ ಅಂದ್ರೆ ಆ ಮನುಷ್ಯನನ್ನ ಗುಣಪಡಿಸ್ಲಿಕ್ಕೆ ಬಯಸ್ತಾರೆ ಅವರು.
Only a doctor who loves the patient will be willing to do all that.
ಯಾವ ಒಬ್ಬ ಡಾಕ್ಟರು ಆ ರೋಗಿನ ಪ್ರೀತಿಸ್ತಾನೋ ಅವನು ಅದನ್ನೆಲ್ಲ ಮಾಡಲಿಕ್ಕೆ ತಯಾರಿರ್ತಾನೆ.
And a preacher who loves you will seek to save you from your sins.
ಯಾವ ಪ್ರಸಂಗಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯೋ ನಿಮ್ಮನ್ನ ಆ ಒಂದು ಪಾಪದಿಂದ ದೂರ ನಡೆಸಲಿಕ್ಕೆ ಸಹಾಯ ಮಾಡ್ತಾನೆ.
Because it is sin that drives a person away from God closer and closer to the devil.
ಯಾ ಯಾಕಂದ್ರೆ ಆ ಒಂದು ಪಾಪನೇ ಒಬ್ಬ ಮನುಷ್ಯನನ್ನ ದೇವರಿಂದ ಸೈತಾನನ ಕಡೆ ನಡೆಸ್ತು ನಡೆಸುವಂಥದ್ದು.